ಸರಳ ಪ್ರೇಮ ಕಥೆ ಒಂದು ಕೆಲವೇ ದಿನಗಳಲ್ಲಿ, ಗಂಟೆಗಳಂದ್ರೆ ಹೇಳ್ಬೋದು, ಬಿಡುಗಡೆಗೆ ರೆಡಿಯಾಗಿದೆ. ಅಷ್ಟು ವರ್ಷ ಶ್ರಮ ಇವತ್ತು ಬಿಡುಗಡೆ ಆಗ್ತಾ ಇದೆ. ನಿಮಗೆ ಒಬ್ಬ ನಿರ್ದೇಶಕನಿಗೆ ಯಾವ ರೀತಿ ಅನಿಸ್ತಾ ಇದೆ?
ಅಫ್ಕೋರ್ಸ್ ಭಯ ಇದೆ. ಫಸ್ಟ್ ಆದರೂ ಫಿಲಮ್ ಒಂದಷ್ಟು ಪ್ರೀ ರಿಲೀಸ್ ಬಿಸ್ನೆಸ್ ಆಗೋದು. ಈಗ ಏನು ಅಂದರೆ ಸ್ವಲ್ಪ ರೆಸ್ಪಾನ್ಸಿಬಲ್ ಕಮ್ಮಿ, ರೆಸ್ಪಾನ್ಸ್ ಕಮ್ಮಿ ಇತ್ತು. ಸೊ ಪ್ರೊಡ್ಯೂಸರ್ ಸಿನಿಮಾ ನೋಡಿ, ಇಲ್ಲ ನಾವು ಥಿಯೇಟ್ರಿಗೆ ಹೋಗೋಣ, ಥಿಯೇಟ್ರ್ ಗೆಲ್ಸಿದ ಮೇಲೆ ಬಿಸ್ನೆಸ್ ಮಾಡೋಣ ಅಂತ ಅಂದರು. ಸೊ ಆ ಕಾರಣಕ್ಕಾಗಿ ಒಂಚೂರು ಭಯನೂ ಇದೆ. ಬಟ್ ಎಲ್ಲರೂ ಫಿಲಮ್ ನೋಡಿ ಫುಲ್ ಮಾರ್ಕ್ಸ್ ಕೊಟ್ಟಿರೋದ್ರಿಂದ ಹೋಪ್ಸು ಇದೆ.
ಓಕೆ, ನಿಮ್ಮ ಸಿನಿಮಾಗಳ ಜಾನರೇ ಬೇರೆ ಥರ ಇರುತ್ತೆ, ನಿಮಗೆ ಆದ ಆಡಿಯನ್ಸ್ ಇದ್ದಾರೆ. ಇಲ್ಲಿ ವಿನಯನ ಮೊದಲನೇ ಸರಿ ಸ್ಕ್ರೀನ್ ಮುಂದೆ ತರ್ತಾ ಇದ್ದಾರೆ ನಿಮ್ಮ ಜೊತೆಗೆ, ನಿಮ್ಮ ಕಾಂಬಿನೇಷನ್ ಕೆಲಸ ಮಾಡ್ತಾ ಇರೋದು ಹೇಗಿತ್ತು ನಿಮ್ಮಿಬ್ಬರ ವರ್ಕ್ ಸ್ಟೈಲು?
ಇಲ್ಲ, ವಿನಯ್ ಸರ್ನು ಅಷ್ಟೇ, ನನಗಿಂತ ಡೌನ್ ಟು ಅರ್ತ್. ಸೊ ಆ ಕಾರಣಕ್ಕಾಗಿ ನಮಗೇನು ರಿಸ್ಕ್ ಆಗಲಿಲ್ಲ. ಫಸ್ಟ್ ಅನ್ಸೋದು ದೊಡ್ಡ ಮನೆ ಹುಡುಗನ ಹೆಂಗಪ್ಪ ನಾವು ವಿತೌಟ್ ಯೂನಿಟ್ ಶೂಟ್ ಮಾಡೋದು, ಅಥವಾ ಯಾರಿಗೂ ಹೇಳ್ದೆ ಗೊರಿಲ್ಲ ಶೂಟ್ ಮಾಡೋದು, ಅಂದರೆ ಸುಮ್ಮನೆ ನೂರು ಜನ ಮಧ್ಯೆ ನಡ್ಕೊಂಬರಕ್ಕೆ ಹೇಳಿ ಕದ್ದು ಕ್ಯಾಮ್ರಾದಲ್ಲಿ ಶೂಟ್ ಮಾಡೋದು, ಇವೆಲ್ಲ ಹೆಂಗೆ ವಿತೌಟ್ ಯೂನಿಟ್ ಅಂತ. ಬಟ್ ಅವ್ರು ತುಂಬ ಈಸಿಯಾಗಿ ಜಿಲ್ಲಾದ್ರು. ರಾಜಸ್ಥಾನ ಎಲ್ಲ ಕ್ಯಾರವನೇ ಇರಲಿಲ್ಲ, ಸೊ ಈಸಿಯಾಗಿ ಶೂಟ್ ಮಾಡೋದು.
ಎಲ್ಲೆಲ್ಲಿ ಶೂಟ್ ಮಾಡೋದು?
ರಾಜಸ್ಥಾನ್, ಮುಂಬೈ, ಬೆಂಗಳೂರು, ಮೈಸೂರು.
ಓಕೆ, ಅದೇ ವಿನಯ್ ಹೇಳ್ತಾ ಇರೋದು ಚಿಕ್ಕಪೇಟೆಯಲ್ಲೆಲ್ಲ ಒಂದು ಹದಿನೈದು ಜನ ಜನಗಳ ಮಧ್ಯೆ ಮಾರ್ಕೆಟಲ್ಲೆಲ್ಲ ಶೂಟ್ ಮಾಡಿದ್ರಿ ಅಂತ ಅಂದ್ಬಿಟ್ಟು.
ಹೌದು
ಒಂದು ರಿಸ್ಕು ಒಂದು ಕಡೆ, ಯಾಕೆ ಅಂಥ ದೊಡ್ಡ ಲೆಜೆಂಡ್ರಿ ಮೊಮ್ಮಗ.
ಹೌದು. ತಿರ್ಗಾ ಒಂದು ಕಡೆ ಹಂಗಾಯ್ತು, ಒಂದು ಫೋಟೋಗೆ ಅವರು ನಿಂತವರು ಸುಮಾರು ನೂರು ಜನ ಬಂದ್ಬಿಟ್ರು, ಫೋಟೋ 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 ಅಂತ. ನಾವು ಅದೇ ಅಂಥ ಕಡೆ ನಾವು ನಾವು ತುಂಬ ದೂರ ಇದ್ದೋ. ಸೊ ನಾವು ಓಡ್ ಬಂದು ಕ್ಲಿಯರ್ ಮಾಡೋ ಅಷ್ಟರಲ್ಲಿ ಪೊಲೀಸೆಲ್ಲ ನಮಗೆ ಬೈದರು, ಇನ್ಫಾರ್ಮ್ ಮಾಡೋದಲ್ವ ಹಾಗೆ ಹೇಗೆ ಅಂತ. ಸೊ ಆ ರೀತಿಯಾಗೂ ಕೆಲವೊಂದು ನಡೀತು. But okay,
okay, ಸಾಂಗ್ಗಳು ಕೂಡ ನಿಮ್ಮ ಸಿನಿಮಾಗಳ ಇವತ್ತಿಗೂ ಎಲ್ಲ ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ದಾವೆ. ಇಲ್ಲಿ ವಿನಯ್ಗೆ ಇಬ್ಬರು ಹೀರೋಯಿನ್ ಕೊಟ್ಟಿದ್ದೀರಾ, ಸಾಂಗ್ಗಳು ಕೂಡ ಯಾವ ರೀತಿ?
ಹೀರೋ ಮ್ಯೂಸಿಷಿಯನ್ ಆಗಿರೋದ್ರಿಂದ, ಹೀರೋಯಿನ್ ಸಿಂಗರ್ ಆಗಿರೋದ್ರಿಂದ ತುಂಬ ಸಾಂಗ್ಗಳಿದೆ ಸಿನಿಮಾದಲ್ಲಿ. ಇಬ್ಬರು ಹೀರೋಯಿನ್ನು ಅಂದರೆ ಬೇರೆ ಬೇರೆ ರೀತಿ ಪ್ಯಾಟ್ರನ್ ಹೀರೋಯಿನ್ಸು. ಸೊ ಈ ಟ್ರಯಾಂಗಲ್ ಲವ್ ಸ್ಟೋರಿ ಅಂತ ಹೇಳೋಕ್ಕಾಗಲ್ಲ ಇದನ್ನು. ಸೊ ಅವ್ರವ್ರಿಗೆ ತಕ್ಕನಾದಂಥ ಸಾಂಗ್, ಕತೆ ತಕ್ಕನಾಗ ಸಾಂಗ್ ಇದೆ. ರಾಧಾ ಕ್ಯಾರೆಕ್ಟರ್ ಡ್ರೀಮ್ ರೋಲ್ ಆಗಿರೋದ್ರಿಂದ ಒಂದು ಡ್ರೀಮ್ ಸಾಂಗ್ ಇದೆ.
ಇಲ್ಲಿ ಈ ಟೈಟ್ಲು ಕೂಡ ಸುಮಾರು ಹತ್ತು ವರ್ಷದಿಂದ ಇಟ್ಕೊಂಡಿದ್ದೀರಿ, ಅದಕ್ಕೆ ಇವತ್ತು ಒಂದು ಒಳ್ಳೆ ಕಾಯಕಲ್ಪ ಸಿಕ್ತು ಟೈಟ್ಲು.
ಈ ಟೈಟಲ್ ನಂಗೆ
ಈ ಇದಕ್ಕೆ ಈ ಕತೆಗೆ ಅಂತ ಇಟ್ಕೊಂಡಿದ್ದೆ ಅಥವಾ ಈ ಟೈಟ್ಲು ಕತೆ?
ಇಲ್ಲ ಇಲ್ಲ ಟೈಟಲ್ ಸಿಂಪಲ್ ಆಗಿ ಲವ್ ಸ್ಟೋರಿಗೆ ಬರ್ತಿತ್ತು ಫಸ್ಟ್ ಇದು ಒಂದು ಸರಳ ಪ್ರೇಮ ಕತೆ. ಬಟ್ ಆವಾಗ ಪರ್ಫೆಕ್ಟಾಗಿ ಆ್ಯಪ್ಟ್ ಆಗಲಿಲ್ಲ. ಅಂದರೆ ನಮಗೆ ಕ್ಯಾಚಿ ಆವಾಗ ತುಂಬ ಪ್ಲೇನ್ ಅನ್ಸೋದು ಆವಾಗ ಒಂದು ಸರಳ ಪ್ರೇಮ ಕತೆ ಕ್ಯಾಚಿಯಾಗಿ ಸಿಂಪಲಾಗಿ ಒಂದು ಲವ್ ಸ್ಟೋರಿ ಆಯಿತು. ಸೊ ಈಗ ಒಂದು ಸರಳ ಪ್ರೇಮ ಕಥೆನೇ ತುಂಬ ಕ್ಯಾಚಿ ಆಗಿದೆ.
ಈಗ ಸ್ಟೇಜ್ ಮೇಲೆ ಗುರು ಹೇಳ್ತಾರೆ, ನೀವು ಕತೆ ನೀವು ಹೇಳೋ ಸ್ಟೈಲೇ ನಮ್ಗೆ ತುಂಬ ಇಷ್ಟ ಆಯ್ತು, ಸಿನಿಮಾ ನೋಡ್ದಂಗೆ ಆಗುತ್ತೆ ಕತೆ ಹೇಳೋದು ಅಂತ. ರಾಘಣ್ಣ ಎಲ್ಲ ಕತೆ ಕೇಳ್ತಾರೆ, ಕತೆ ನಮ್ಗೆ ಮೊದಲು ಇಷ್ಟಪಟ್ಟಿದ್ದು ಯಾರು ಯಾರು ಇಷ್ಟಪಟ್ಟರು?
ಫಸ್ಟು ವಿನಯ್ ಸರ್ಗೆ ಹೇಳಿದ್ದೆ, ನಾವು ಒಂದು ಒಂದು ಲೈನ್ ಹೇಳಿದ್ದೆ ಅವ್ರಿಗೆ, ಅವ್ರು ಇನ್ನೂ ಡೆವಲಪ್ ಆದರೆ ಚೆಂದ ಅಂತ ಅಂದರು. ಸೊ ಡೆವಲಪ್ ಮಾಡಿದ್ಮೇಲೆ ಎಲ್ಲರಿಗೂ ನರೇಷನ್ ಕೊಟ್ಟು ಎಲ್ಲರಿಗೂ ಇಷ್ಟ ಆಗಿತ್ತು.
ಓಕೆ, ನಿರ್ಮಾಪಕ ಕೂಡ ಮೊದಲನೇ ಸಿನಿಮಾ, ಅವರ ಕೋಆಪ್ರೇಷನ್
ಅವ್ರ ಮಗು ಥರ, ಅಂದರೆ ಏನು ಕೇಳಿದ್ರು ಕೊಟ್ಟಿದ್ರೆ. ಮತ್ತು ಸಿನಿಮಾನ ಅವ್ರು ತುಂಬ ಪ್ರೀತಿಸ್ತಾರೆ. ತುಂಬ ಕಡೆ ನಾನೇ ಇಷ್ಟಕ್ಕೆ ಓಕೆ ಈ ಲಿಮಿಟೇಷನಲ್ಲಿ ಹೋಗೋಣ ಅಂದಾಗ ಅವರೇ ಇಲ್ಲ ಇಲ್ಲ ಫುಲ್ ಫ್ಲೆಡ್ಜಾಗಿ ಮಾಡೋಣ ಅಂತ ಹೇಳಿ ಮಾಡಿರೋದು. ಸೊ
ಬೇರೆ ಯಾರೆಲ್ಲ ಆರ್ಟಿಸ್ಟ್ಗಳು?
Rajesh Natarang sir, Sadhu Kokila sir, ಮತ್ತು ಒಂದಿಬ್ಬರು ಗೆಸ್ಟ್ ಅಪಿಯರೆನ್ಸ್ ಇದ್ದಾರೆ, ಬಿಗ್ ಬಾಸ್ ಕಾರ್ತಿಕ್ ಎಲ್ಲರೂ ಇದ್ದಾರೆ.
ಈ ಒಂದು ಸಿನಿಮಾ ಮಾಡೋದು ಒಂದು ಒಂದು ಕಡೆ ಒಂದು ಕಷ್ಟ ಇರೋದು, ಅದು ಏನೋ ಇಲ್ಲಿ ಶೂಟಿಂಗ್ ಅದೆಲ್ಲ. ರಿಲೀಸ್ ಬಗ್ಗೆ ಅಂತ ಬಂದಾಗ ಅದಕ್ಕಿರೋ ಒಂಥರ ತುಂಬ ಸಮಸ್ಯೆಗಳು, ಥಿಯೇಟ್ರ್ ಸಮಸ್ಯೆ ಇರ್ಬೋದು, ಪ್ರಮೋಷನ್ ಇರ್ಬೋದು, ಅದೆಲ್ಲ ಯಾವ ರೀತಿ?
ಥಿಯೇಟರ್ ಸಮಸ್ಯೆ ಅಫ್ಕೋರ್ಸ್ ಫೇಸ್ ಮಾಡ್ತಾ ಇದ್ದೀವಿ. ಅಂದರೆ ಎಲ್ಲ ಕಡೆ ನಮಗೆ ಫುಲ್ ಫ್ಲೆಡ್ಜ್ ಆಗಿ ಸಿಕ್ಕಿಲ್ಲ, ಬಟ್ ಒಂದು ಕಾನ್ಫಿಡೆನ್ಸ್ ಇದೆ, ಮೂವಿ ಶುಕ್ರವಾರ ರಿಲೀಸ್ ಆಗಿ ರಿಪೋರ್ಟ್ ಬಂದಮೇಲೆ ಮತ್ತೆ ನಾವು ಹೆಚ್ಚಿಸ್ಬೋದು ಅಂತ.
ಏಪ್ರಿಲ್ ಹದಿನಾಲ್ಕು ಅಲ್ಲ ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನಾಚರಣೆ, ಅದರ ಅಕ್ಕಪಕ್ಕದಲ್ಲೇ ಸಿನಿಮಾ ಬರ್ತಾ ಇದೆ. ಒಂದು ಕಡೆ ಲವ್ ಲವ್ ಬೇಸ್ ಸಿನಿಮಾ ಬೇರೆ, ಅದು ಒಂದು ಒಂದು ಅಲ್ಲಿನ ಆಡಿಯನ್ಸ್ಗಳನ್ನ ಕ್ಯಾಚ್ ಮಾಡೋ ಅಂಥ ಐಡಿಯಾ.
ಸಿನಿಮಾ ಆ್ಯಕ್ಚುಲಿ ಡಿಸೆಂಬರ್ ಬರೋಕಾಯ್ತು, ಪುಷ್ ಆಗ್ತಾ ಪುಷ್ ಆಗ್ತಾ ಇಲ್ಲಿಗೆ ಬಂತು. ಸೊ ಅದೇ ಹುಡಿಕೊಳ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಡೇಟ್ನ. ಸೊ ವ್ಯಾಲೆಂಟೈನ್ಸ್ ಡೇಗೆ ಆ ಫಿಲಮ್ ಬರಬೇಕಾಯ್ತು, ಸೊ ಅದೇ ಹುಡಿಕೊಳ್ತು.
ಮ್ಯೂಸಿಕ್ ಬಗ್ಗೆ ನಿಮ್ಮ ವೀರ್ ಸಮರ್
ಮ್ಯೂಸಿಕ್ ವೀರ್ ಸಮರ್ ಸರ್ ಅಂದರೆ ಅವರು ನಲ್ವತ್ತು ಸಿನಿಮಾ ಮಾಡಿದರೆ ಗುರುತಿಸ್ಕೊಂಡಿರಲಿಲ್ಲ ಅವರು, ಬಟ್ ಇದರಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಈಗ ಹೋಗಿ ಅವರು ಹಳೆ ಫಿಲಮ್ಗಳು ಮೋಸ್ಟ್ಲಿ ವರ್ಕ್ ಆಗದೆ ಇರ್ಬೋದು, ಬಟ್ ಮ್ಯೂಸಿಕ್ ತುಂಬ ಚೆನ್ನಾಗೇ ಇತ್ತು. ಸೊ ಈಗ ಅವ್ರಿಗೆ ಅವ್ರ ಹಿಂದಿನ ಸಿನಿಮಾಗಳ ಮ್ಯೂಸಿಕ್ಗಳು ಕೇಳ್ತಾರೆ. ಸೊ ಆನಂದ್ ಅಡಿಯೋ ಆನಂದ್ ಅವ್ರು ಬಂದಿದ್ರು, ಅವರು ತುಂಬ ಖುಷಿಪಟ್ಟರು, ಸಾಂಗ್ಸ್ ಎಕ್ಸ್ಟ್ರಾರ್ಡಿನರಿ ರೆಸ್ಪಾನ್ಸ್ ಇದೆ ಅಂತ. ನಾವೆಲ್ಲೂ ಪುಷು ಫೇಕ್ ನೋಟ್ ಎಲ್ಲೂ ಮಾಡಿಲ್ಲ, ಅದನ್ನೇ ಆರ್ಗ್ಯಾನಿಕಾಗಿ ಎಷ್ಟು ಹೋಗ್ತಿದೆ ಅಷ್ಟು ಬಿಟ್ಟಿದ್ದೀವಿ. ಸೊ ರೆಸ್ಪಾನ್ಸ್ ಅಂದರೆ ಸಿಕ್ತವರೆಲ್ಲ ಹೇಳಿದ್ದೀವಿ, ಸಾಂಗ್ ಕೇಳಿದ್ದೀವಿ, ಟ್ರೇಲರ್ ನೋಡಿದ್ದೀವಿ ಅಂತ ಹೇಳ್ತಾರೆ. ನಮಗೆ ರೀಚ್ ನಂಬರ್ಸ್ ನೋಡಿದಾಗ ಇದು ಕಮ್ಮಿ ಇದೆ ಅಂತ ಅನಿಸುತ್ತೆ, ಬಟ್ ಸಿಕ್ತವರೆಲ್ಲ ನೋಡಿದ್ದೀವಿ ಅಂತ ಹೇಳ್ತಾರೆ.
ಈ ಕಡೆ ಎಲ್ಲ ಮೊನ್ನೆ ಕ್ರಿಕೆಟ್ ಬಗ್ಗೆ ಮಾತಾಡ್ಬಿಟ್ಟು ಒಂದು ಕಾಂಟ್ರವರ್ಸಿ ಕೊಟ್ಟು ಹಾಕಿದ್ರೆ ಆರ್ ಸಿ ಬಿ ಬಗ್ಗೆ.
ಅದು ಏನು ಮಾಡೋಕ್ಕಾಗುತ್ತೆ, ನಾನು ಆ ಟೀಮ್ ಮ್ಯಾನೇಜ್ಮೆಂಟ್ ಮೇಲೆ ಕೋಪನ ತೋರಿಸಿದ್ದೆ. ಅಂದರೆ ಈ ರೀತಿ ಎಲ್ಲ ಟೀಮ್ ಕರ್ಕೊಂಡ್ರೆ ಗೆಲ್ಲಲ್ಲ ಅಂತ ಹೇಳಿದೆ. ಅದನ್ನು ಆರ್ ಸಿ ಬಿ ಫ್ಯಾನ್ಸ್ ಏನೋ ಬೇರೆ ಥರ ತಗೊಂಡು ಬೇರೆ ಥರ ಬೈತವ್ರೆ, ಏನು ಮಾಡೋಕ್ಕಾಗಲ್ಲ. ನಾವು ಇರ್ತೀವಿ ಅಂದರೆ ಮುಖ್ಯ ಮುಖ್ಯಲ್ಲಿ ಬಂದು ಸ್ಟೇಜ್ ಮೇಲೆ ಮಾತಾಡ್ಬೇಕಾದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿ ಮಾತಾಡಬೇಕು. ಒಂದ್ಸಲ ಆ ಕಡೆ ಈ ಕಡೆ ಮಾತಾಡಿದಾಗ ರುಬ್ತಾರೆ, ರುಬ್ಬಿಸ್ಕೋಬೇಕಷ್ಟೆ.
ಓಕೆ, ರಾಘಣ್ಣ ಸಿನಿಮಾ ನೋಡಿದಾರಾ?
ಇಲ್ಲ, ಸಿನಿಮಾ ವಿನಯ್ ಸರ್ ಬಿಟ್ಟಿನ ಯಾರು ನೋಡಿಲ್ಲ. ವಿನಯ್ ಸರ್ ನೋಡಿದ ಮೇಲೇ ಆ ಕಾನ್ಫಿಡೆನ್ಸಲ್ಲೇ ಆ ಬೂಸ್ಟ್ ಬಂದಿದ್ದು.
ಯಾಕೆಂದರೆ ಅವರು ಕೂಡ ಒಂದು ಒಳ್ಳೆ ಬ್ರೇಕಪ್ ಬೇಕಾಗಿದೆ, ಈಗ ಬ್ರೇಕ್ ಬೇಕಾಗಿದೆ ಅವರಿಗೆ.
ತುಂಬ ಒಳ್ಳೆ ನಟ ಮತ್ತು ತುಂಬ ಡೆಡಿಕೇಶನ್ ವಿದ್ಯಾರ್ಥಿ ಥರ ಅವರು. ಸೊ ಅವರು ಅಂದರೆ ಅವ್ರ ಬ್ಲಡ್ಡಲ್ಲೇ ಅಫ್ಕೋರ್ಸ್ ಒಂದು ಭಾವನೆ ಇದೆಲ್ಲ ಇದೆ. ಮತ್ತು ಜನ ಇಷ್ಟಪಡ್ತಾರೆ, ತುಂಬ ಜನ ಹೇಳ್ತಾರೆ ಅಂದರೆ ನೆಪೋಟಿಸಮ್ ಅದು ಇದು ಅಂತ. ಬಟ್ ಈಗ ಲೆಕ್ಕಾಚಾರ ನೋಡಿ, ನಾವೇ ಬರೀ ಸ್ಕ್ರೀನ್ ನೋಡಿ ಇಷ್ಟಪಡ್ತೀವಿ, ಅಂಥವ್ರು ಅವ್ರ ಮನೆಯಲ್ಲೇ ಇರೋರು ಡೈಲಿ ಅವ್ರು ಎಲ್ಲರನ್ನೂ ನೋಡಿ ನೋಡಿ ಅವ್ರಿಗೆ ಎಷ್ಟು ಇನ್ಸ್ಪೈರ್ ಆಗಿರ್ಬೋದು. ಸೊ ಇಂಡಿಯಾದ ಬ್ಲಡ್ಡಲ್ಲಿದೆ ಅದು, ಅಂದರೆ ಪ್ರತಿಯೊಬ್ಬರು ರಿಪೀಟ್ ಆಗೋಂಥದ್ದು. ನಮ್ಮ ಆಸ್ತಿ ನಾವು ಮಕ್ಳಿಗೋಸ್ಕರನೇ ಮಾಡೋದು. ಸೊ ಅವ್ರಿಗೆ ಅಂದರೆ ಫ್ಯಾನ್ಸ್ ಇಷ್ಟಪಡ್ತಾರೆ ಇವ್ರನ್ನ ನೋಡಬೇಕು ಅಂತ. ಸೊ ಅವ್ರು ಬಂದು ತುಂಬ ಎಫರ್ಟ್ ಹಾಕಿ ಎಲ್ಲ ಮಾಡ್ತಾರೆ. ಸೊ ಅವ್ರಿಗೆ ಗೆಲುವು ಬೇಕೇ ಬೇಕು.
ಈಗ ಈ ಈ ಕತೆ ಯಾವ ಜಾನರಲ್ಲಿ ನೋಡ್ಬೋದು? ಯಾಕೆಂದ್ರೆ ಲವ್ ಸ್ಟೋರಿ ಅಂತ ಗೊತ್ತಾಗುತ್ತೆ, ಲವ್ story ಒಂದು ಕಡೆ media
Love story, emotions emotions family drama.
Media ತಗೊಂಡಿದ್ದೀರಾ?
Media ಏನು ಅಷ್ಟಿಲ್ಲ, ಸುಮ್ಮನೆ ಅಂದರೆ ಪ್ರೆಸ್ ರಿಪೋರ್ಟರ್ ಕ್ಯಾರೆಕ್ಟರೈಸೇಷನ್ಸ್ ಅದು. ಇವ್ನು ಮ್ಯೂಸಿಕ್ ಕ್ಯಾರೆಕ್ಟರೈಸೇಷನ್, ಅವ್ರದ್ದು ಪ್ರೆಸ್ ರಿಪೋರ್ಟರ್ ಕ್ಯಾರೆಕ್ಟರೈಸೇಷನ್. ಆ ಕ್ಯಾರೆಕ್ಟ್ರಲ್ಲಿ ಏನು ಪ್ಲೇ ಆಗುತ್ತೆ ಕತೆ ಅದು.
ಓಕೆ, ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ನಿಮ್ಮದೇ ಆದ ಫ್ಯಾನ್ಸ್ ಇದ್ದಾರೆ, ಅವ್ರಿಗೆ ಮತ್ತು ವಿನಯ್ ಫ್ಯಾನ್ಸ್ಗಳಿಗೆ ಏನು ಹೇಳ್ತೀವಿ? ರಾಜ್ಕುಮಾರ್ ಫ್ಯಾನ್ಸ್
ಏನಿಲ್ಲ, ರಾಜವಂಶದ ಫ್ಯಾನ್ಸ್ಗಳು ಈ ಸಿನಿಮಾ ಅಂದರೆ ನಮ್ಮನ್ನ ರಿಸೀವ್ ಮಾಡ್ಕೊಂಡ್ರು ಎಲ್ಲ ಕಡೆ ತುಂಬ ಚೆನ್ನಾಗಿ. ಸೊ ಅವ್ರು ಈ ಸಿನಿಮಾ ನೋಡಿ ಅವ್ರ ಮೌಟಕ್ಕಲ್ಲಿ ಅಡಗಿದೆ ನಮ್ಮ ರಿಪೋರ್ಟ್.
ಔಟ್ ಸೈಡೆಲ್ಲ ಹೋಗಿದೆ,
ಹಾಂ, ನಾರ್ತ್ ಕರ್ನಾಟಕ ಎಲ್ಲ ಹೋಗಿದ್ದು, ಅಲ್ಲೂ ತುಂಬ ಜನ ಸೇರಿದ್ರು.
ಯಾಕಂದ್ರೆ ತುಂಬ ಜನ ಅಪ್ಪು ಫ್ಯಾನ್ಸು, ರಾಜ್ಕುಮಾರ್ ಫ್ಯಾನ್ಸು ತುಂಬ ಇದ್ದಾರೆ.
ಹಾಂ ಹೌದು, ಧಾರವಾಡ ಇದೆಲ್ಲ ಮೇನ್ ಹೊಸಪೇಟೆಗೂ ಹೋಗ್ಬೇಕು, ಅವರು ಪಾಪ ತುಂಬ ಕಾಯ್ತಿದ್ದಾರೆ.
ಇನ್ನೂ ಹೋಗಿಲ್ಲ ಹೊಸಕೋಟೆಗೆ, ಅಲ್ಲಿ ತುಂಬ ಹಾರ್ಡ್ ಫ್ಯಾನ್ಸ್ ಇದ್ದಾರೆ Appu fans.
ಹಾಂ ಇಲ್ಲ, ಹೌದೌದು ಹೌದು, ಅವರು ಅವರು ಯುವನ ಆಗಮನಕ್ಕಾಗಿ ಕಾಯ್ತಾ ಇದ್ದಾರೆ. ಅಂದರೆ ಮಾರ್ಚ್ ಟ್ವೆಂಟಿ ಏಯ್ಟಿಗೆ ಫುಲ್ಲು, ಮಾರ್ಚ್ ಸೆವೆಂಟೀನ್ತ್ ಅನಿಸುತ್ತೆ, ಫುಲ್ ರೆಡಿ ಆಗ್ತಾ ಇದ್ದಾರೆ.
Okay, all the best, ಒಳ್ಳೇದಾಗಲಿ.
Thank thank you.